ನನ್ನ ಹೆಸರು ಶೇಷನೇ ಅಲ್ಲ. ಎಂತ ಕಾಲ ಬಂತ್ರಿ ಅಲ್ಲ. ಆ ಕಲ್ಯಾಣಮ್ಮ ಹೋಗಿ ಹೋಗಿ ನಮ್ಮ ಸೌಕರ್ಯನ ಮದುವೆ ಆಗ್ತಾರೆ ಅಂತ ಒಪ್ಕೊಂಡ್ರಲ್ಲ, ಹಾಗಾದ್ರೆ ಸತ್ಯಕ್ಕೆ ಬೆಲೆನೇ ಅಲ್ವಾ? ಮಾಡ್ತೀನಿ. ಈ ಸಲ ನಾನು ಮಾಡಿದ ಮದುವೆನ ಮುದುಕ ಏಳೇಳು ಜನ್ಮದಲ್ಲಿ ಮುಟ್ಟಿ ಮುಟ್ಟಿ ನೆನ್ಸ್ಕೋಬೇಕು.
ಮಾಡಬಾರ್ದು, ಮಾಡಬಾರ್ದು.
ಏನಾಯ್ತ್ರಿ?
ಒಟ್ಟ ವ್ಯವಹಾರ ಮಾಡಬಾರ್ದಪ್ಪ.
ಯಾಕೆ?
ಏ, ಆ ಸುಭಾಷ್ ಮಾಮಾರೆ ಏನ್ ಮನುಷ್ಯವ, 10,000 ಕೊಡ್ಬೇಕು ನನಗೆ, ಒಂದು ವಾರದಲ್ಲಿ ಕೊಡ್ತೀನಿ ಅಂದ.
ಏನಾಯ್ತು? ಹಾ ಹಾ ಹಾ
ವಾರ ಅಲ್ಲ ತಿಂಗಳು ಮುಗೀತು, 10 ಪೈಸಾ ಕೊಟ್ಟಿಲ್ಲ. ಮತ್ತು ಊರು ತುಂಬ ಹೇಳಿಕೆ ಅಂತ ಅಡ್ಡಾಡ್ತಾನೆ, ಸಾಹುಕಾರ ರಂಗಣ್ಣ ನನಗೆ 10,000 ಕೊಡ್ಬೇಕು ಅಂತ. ಆದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ, ಬಿಟ್ಟು ಬಿಡ್ತೀನಿ. ಹೆಂಗೋ ಅವನಿಗೆ 10,000 ನಾ ಕೊಡೋದೈತೆ.
ರೀ, ಇನ್ನೊಂದ್ಸಲ ಕರೆಕ್ಟ್ ಆಗಿ ಬಿಡಿಸಿಲ್ರಿ ನನಗೆ.
ಸುಭಾಸಪ್ಪ 10,000 ಕೊಡ್ಬೇಕು ನನಗೆ, ಒಂದು ವಾರದಲ್ಲಿ ಕೊಡ್ತೀನಿ ಅಂದ.
ಹಾ ಹಾ ಗೊತ್ತಾಯ್ತು.
ವಾರ ಅಲ್ಲ ತಿಂಗಳು ಮುಗೀತು, 10 ಪೈಸಾ ಕೊಟ್ಟಿಲ್ಲ.
ಹಾ
ಮತ್ತು ಊರು ತುಂಬ ಹೇಳಿಕೆ ಅಂತ ಅಡ್ಡಾಡ್ತಾನೆ, ಸಾಹುಕಾರ ರಂಗಣ್ಣ ನನಗೆ 10,000 ಕೊಡ್ಬೇಕು ಅಂತ. ಆದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ, ಬಿಟ್ಟು ಬಿಡ್ತೀನಿ. ಹೆಂಗೋ ಅವನಿಗೆ 10,000 ನಾ ಕೊಡೋದೈತೆ.
ರೀ, ಅವ ನಿಮಗೆ ಕೊಡ್ಬೇಕಲ್ಲ, ನೀವು ಅವನಿಗೆ ಕೊಡ್ಬೇಕಾ?
ಈ ಮಗನಿಗೆ ಯಾವಾರನೇ ಗೊತ್ತಾಗಲ್ಲ. ಅದೇನಾಯ್ತು, ದುಡ್ಡಿಲ್ದೆ ಹೊರಗೆ ಹೋಗಿದ್ದೆ.
ಹಾ
ಸುಭಾಷ ಸಿಕ್ಕರ, ಏ ಮರ ದೇವ್ರ ಸಿಕ್ಕಂಗ್ ಸಿಕ್ಕಿ ಬಾರಪ್ಪ, ಒಂದ್ 20,000 ಕೊಡು ಅಂದೆ. ಏ ಸಾವುಕಾರ ಎಂದು ಕೇಳಬಾರ್ದು, ನಾನು ಕೇಳಕತ್ತೀರಿ, ನನ್ನ ಕಡೆ ಅಷ್ಟಿಲ್ಲ, ಒಂದ್ 10,000 ತಗೊಳ್ರಿ ಅಂತ 10,000 ಕೊಟ್ಟ. 10,000 ಇಸ್ಕೊಂಡೆ. ಮತ್ತಿನ್ನ 10,000 ಅಂದೆ. ಒಂದ್ ವಾರದಾಗ ಕೊಡ್ತೀನಿ ಅಂತ. ವಾರ ಎಲ್ಲ ತಿಂಗಳು ಮುಗೀತು, 10 ಪೈಸಾ ಕೊಟ್ಟಿಲ್ಲ. ಮತ್ ಊರ್ ತುಂಬ ಹೇಳಿಕೆ ಅಡ್ಡಾಡ್ತಾನೆ, ಸಾಹುಕಾರ ರಂಗಣ್ಣ ನನಗೆ 10,000 ಕೊಡ್ಬೇಕಂತ. ಆದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ, ಬಿಟ್ಟು ಬಿಡ್ತೀನಿ. ಹೆಂಗೋ ಅವನಿಗೆ 10,000 ನಾ ಕೊಡೋದೈತೆ.
ಏನ್ ಮಾತಾಡ್ತೀರಿ? ಲೆಕ್ಕನೇ ದಿಕ್ಕಬಾಲ್ ಮಾಡ್ಬಿಡ್ತೀರಲ್ರಿ ನೀವು.
ಅಲ್ಲೂ ಸಾಹುಕಾರ ಮದುವೆ ಹೆಗ್ಗಣ ಪತ್ರನೇ ಇಲ್ಲ ಇನ್ನು.
ಲಗ್ನ ಪತ್ರಿಕೆ ಅಲ್ಲ ರೀ, ಲಗ್ನ ಪತ್ರಿಕೆ ಪ್ರಿಂಟಿ ಕೊಟ್ಟಿದ್ದೀನಿ 1,000.
ಎಷ್ಟು ಎಷ್ಟು ಯಾವನ ಮನೆ ತೆಗೆ ಕೊಟ್ಟಿದ್ದೀನಿ ಅಂತ.
ಯಾಕ್ರಿ
ಏ ಮರೆ, ಒಂದು 5 ಮಾರ್ಕ್ಸ್ ಸಾಕು.
5 ಯಾರಿಗ್ರಿ ಸಾಲುತ್ತೆ?
ಯಪ್ಪ, ಕೆಳಗೆ 2 ಸಾಲ ಬರ್ಸು, ನೀವು ಓದಿ ಪಕ್ಕದವ್ರಿಗೆ ಕೊಡ್ರಿ.
ಏನಂತ
ನಿಮ್ಮ ಹತ್ರ ಇಟ್ಕೊಂಡ್ರೆ ಮುಂದಾಗ ಅನಾಹುತಕ್ಕ ನಾವ ಜವಾಬ್ದಾರಲ್ಲ.
ಯಾವ್ಯಾವ ತರ ಉಳಿಸ್ತೀರಿ ಸ್ವಾಮಿ ನೀವು?
ಅಲ್ಲೂ ಅವತ್ತಿಂದ ನೋಡ್ತೀನಿ, ಇದ ಆಕಾರದಾಗ ನೀನು ಬ್ಯಾಸರ ಆಗೋಲ್ದ. ಏನಿಲ್ಲ, ಬಿಚ್ಚುಗಿ
ಅಂದ್ರೆ ಬಿಚ್ಚಿ ಹಂಗೆ ನಿಂತು ಬಿಡ್ಲಾ?
ಪಾಯ್ಸನ್ ತಗೊಳ್ಳೋ,
ಸರಿ ರೀ, ನಾನು ಪಾಯ್ಸನ್ ತಗೋತೀನಿ. ನಾವು ಪಾಯ್ಸನ್ ತಗೊಂಡ್ಮೇಲೆ ನಿಮ್ಮ ಮದ್ವೆ ಯಾರು ಮಾಡ್ತಾರ?
ನೀನೇ ಮಾಡ್ಸೋದು,
ನಾನು ಪಾಯ್ಸನ್ ತಗೊಂಡ್ಮೇಲೆ ನಾನು ಹೆಂಗ್ರಿ ನಿಮ್ಮ ಮದ್ವೆ ಮಾಡ್ಸಕ್ಕಾಗುತ್ತೆ?
ನೀನೇ ಮಾಡಿಸ್ಬೇಕನೋ?
ಅರೆ, ನಾ ಪಾಯ್ಸನ್ ತಗೊಂಡ್ರೆ ಸತ್ತೋಗ್ತೀನಿ, ನಾನು ಸತ್ತರೆ ನಿಮ್ಮ ಮದ್ವೆ ಯಾರು ಮಾಡ್ತಾರೆ?
ಏ, ನೀ ಯಾಕೆ ಸಾಯ್ತೀವ?
ಪಾಯ್ಸನ್ ಅಂದ್ರೆ ಏನ್ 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 ತಿಳ್ಕೊಂಡ್ರಿ?
ಏನು
ವಿಷ ಅಲ್ವಾ? ವಿಷ ತಗೊಂಡ್ಮೇಲೆ ಬದುಕಿನ?
ಅದನ್ನ ಯಾಕೆ ತಗಂತಿ?
ಏ, ನೀವೇ ಹೇಳ್ತಾ ಇದ್ರಲ್ರಿ ಪಾಯ್ಸನ್ ತಗೊಂಡ್ರ ಏನು?
ಪಾಯ್ಸನ್ ಅಂದ್ರೆ ಏನು? ಹಾಕೊಂತಾರಲ್ಲ.
ಅಬ್ಬಾ, ನೀವು ದಯವಿಟ್ಟು ಇಂಗ್ಲಿಷ್ ಮಾತಾಡಕ್ ಹೋಗ್ಬೇಡ್ರಿ, ಅದು ಪೈಜಾಮ.
ಹಾ, ಬಾ ಮನೆ ಬಾ, 10,000 ಕೊಡ್ತೀನಿ, ಬೇಕಾದಂಗ ಶೋಕಿ ಮಾಡು, ಮಜಾ ಮಾಡು, ಒಂದು ಪೈಸಾ ಖರ್ಚು ಮಾಡ್ಬೇಡ.
ನಿಮ್ ರೊಕ್ಕನೂ ಬೇಡ, ನಿಮ್ ಸಾವಾಸನೂ ಬೇಡ ರೀ ನಮಗೆ.
ಈಗ ಹೋಗು, ಸಂಜೆಗೆ ಬಾ.
I am a disco dancer, I am a disco dancer, ಜಿಂದಗಿ ಮೇರಾ ಗಾನಾ. ಓ ನಾಚ, ಓ ನಾಚ, ಓ ನಾಚ, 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 ನಾಚ. I am a disco dancer.
ಏ
ಯಾಕೆ ಏನಾಯ್ತು?
ಏನಾಗೈತೆ ನಿನಗೆ? ಆ ಹುಡುಗ ಒದ್ದಾಡ್ತಾ ತಿಳ್ಕೊಳಕ್ ಬರೋದಲ್ಲ ನೀನು.
ಏನಾಯ್ತ್ರಿ?
ತಮ್ಮ, ಯಾರ ಹಡದ ಮಗನೋ ಏನೋ ನೀನು, ನೋಡಕ್ ನಮ್ಮನೆ ಚಂದ ಇದೆಯಾ, ಆದ್ರೆ ಈ ಸಣ್ಣ ವಯಸ್ಸಿಗೆ ಇಂಥ ಕಾಯಿಲೆ ಬರಬಾರ್ದಾಗಿತ್ತು ನಿನಗೆ.
ನನಗೆ ಕಾಯಿಲೆನ
ಅದನ್ನ ನೀನು ಕುಡ್ಕಂತ ಹೇಳ್ತೀಯ, ಅದಕ್ಕೆ ನನಗೆ ಬಹಳ ಸಂತೋಷ ಆತಪ್ಪ.
ಏನ್ ಹೇಳಿದೆ ನಾನು?
ನೀನ್ ಅಂದೆಲ್ಲೋ, ಅಯ್ಯಯ್ಯೋ ನನಗೆ ಕ್ಯಾನ್ಸರ್, ಅಯ್ಯಯ್ಯೋ ನನಗೆ ಕ್ಯಾನ್ಸರ್, ಏ ಇಲ್ಲ ಇಲ್ಲ
ಏನಂತ ರೇ? ನಾ ಹೇಳಿದ ಹಾಡು I am a disco dancer.
ಹಾಡ ಈಗ ಹೋಗ್ರ ಮರ ಎಂತೆಂತ ಹಾಡು ಬಂದ್ವಪ್ಪ ಈಗ. ಚಿಟ್ಟೆ ಮಳೆ ನಾಯಿ ಮಾಡ್ದಂಗ ಮಾಡ್ತಾವ ಎರಡು. ಏ ಯಾವನ್ಲೇ ಅವನು ಊರಿಗೆ ಎಷ್ಟು ಮಂದಿ ಅಳಿ ಅಂದ್ರೆ ಮಾಡ್ಕೊಂತ
ನನ್ನ ಅಳಿಯರಿ, ನನ್ನ ಮುದ್ದಿನ ಅಳಿಯ, ಹೆಸರು ಲಕ್ಷ್ಮಣರಾವ್ ಅಂತ. ನಾಟಕದ ಕಂಪನಿಯಲ್ಲಿದ್ದಾನೆ.
ಅಲ್ಲೇ ಇರ್ಲಿ ಅವನು.
ಇವನಿಗೂ ಮದುವೆ ಹುಚ್ಚುವೆ.
ಆಗ ಹೇಳಿ ಕೇಳಿ ನಾಟಕದವನು ಇವನಿಗೆ ಅವನು ಕೊಡ್ತಾನೆ ಕನ್ಯನ.
ನನಗೆ ಯಾಕೆ ಕೊಡಂಗಿಲ್ಲ ಕನ್ಯಾನ?
ಯಾಕೆ ಕೊಡ್ತಾರ?
ಯಾಕೆ ಕೊಡಂಗಿಲ್ಲ?
ಯಾಕೆ ಕೊಡ್ತಾರ?
ಯಾಕೆ ಕೊಡಂಗಿಲ್ರಿ?
ನನ್ನೇನು ಕೇಳ್ತೀವಿ, ಹೋಗಿ ಹೆಣ್ಣು ನಡೆದವ್ರು ಕೇಳು.
ಅಯ್ಯ, ಅವ್ರಿಗೆ ಕೇಳ್ತೀನಿ ನಾನು. ನನಗೇನ್ ಕಮ್ಮಿ ಆಗೈತಿ ಅಂತೀನಿ?
ಆ ಒಳ್ಳೆ ಡಾಕ್ಟ್ರಿಗೆ ತೋರ್ಸು, ಹೇಳ್ತಾರೆ ತಮ್ಮ ನಿನಗೆ ಇಂಥದ್ದು ಕಮ್ಮಿ ಆಗೈತೆ ಅಂತ.
ನನಗೇನ್ ಕಮ್ಮಿ ಆಗೈತ್ರಿ ಅಲ್ರಿ? ನನಗೆ ತಿಂಗಳಿಗೆ 27,000 ರೂಪಾಯಿ ಸಂಬಳ ಕೊಡ್ತಾರೆ.
ನಿನಗ ಇಟ್ಕೊಂಡು ಮಾಲಕ್ ಉದ್ದಾರ ಹೋದವ.
ಆಮೇಲೆ ಇರೋದಕ್ಕ ರೂಮ್ ಕೊಡ್ತಾರೆ, ಬೆಳಗ್ಗೆ ಸ್ನಾನಕ್ಕ ಬಿಸಿನೀರು ಕೊಡ್ತಾರೆ,
ರೂಮ್ ಬೇಕಲ್ಲಪ್ಪ ಮತ್ತ. ಹ್ಞೂ, ಮತ್ ರಾತ್ರಿ ಬರ್ತನಕ ಬೈಲಾಟ ಆಡಿರ್ತೀರಿ, ಬೆಳಿಗ್ಗೆ ಬಿಸಿ ಬಿಸಿ ನೀರ್ ಬೇಡ.
ಎರಡು ಹೊತ್ತು ಊಟ ಕೊಡ್ತಾರೆ,
ಮತ್ ಊಟದ ಕೆಲ್ಸ ಹೆಂಗ್ ನಡೀತಾವ ನಿಮ್ಮ?
ಏನೋ ಕೊಳ್ಳೆ ವಾರಕ್ಕೆ ಎರಡು ಬ್ಲೇಡ್ ಅಂತ ಗ್ಯಾರಂಟಿ ಕೊಡ್ತಾರೆ.
ಓ ಮಳಿ ಹತ್ತಿ ಕಲೆಕ್ಷನ್ ಕಮ್ಮಿ ಆದಾಗ ಚೌರಾಣಾರ ಮಾಡ್ಕೊಳ್ರಿ ಅಂತ.
ಮತ್ತಿಷ್ಟೆಲ್ಲಾ ಕೊಟ್ಟ ಮೇಲೆ ಕನ್ಯೆ ಯಾಕೆ ಕೊಡಂಗಿಲ್ಲ?
ಅಲ್ಲ ತಮ್ಮ, ನೀನ್ ನಾಟಕ ಕಂಪ್ನಿಗೆ ಎದಕ್ ಹೋಗಿದಿ?
ವಿದ್ಯಾ ಕಲಕ ಯಾವ್ದ್ರಿ?
ಇವ ಏನ್ ವಿದ್ಯೆ ಕಲ್ತಾರದು? ಏ ಹಿರೇ ಮನುಷ್ಯ ಎದುರಿಗೆದನಿ ಸಿರಾಗೆಡ್ಸತ್ತಿ ಅಲ್ಲ
ಸಿರಾಗೇಟ್ ಏನ್ ಗುಬ್ಬಿಗೇಟ್?
ಅವರು ಸಿಗರೇಟಿಗೆ ಶಿರಾಗೇಟ್ ಅಂತಾರೆ.
No, I am sorry.
ಸಾಕ
ಯಾಕೆ ಸರ್ದ್ರಿ?
ನಿನಗೆ
ಸರಿ ಅನ್ನಲ್ಲಪ್ಪ.
ರೀ, ಇಂಗ್ಲಿಷ್ ನಲ್ಲಿ ಸಾರಿ ಅಂದ್ರೆ ಕನ್ನಡದಲ್ಲಿ ಕ್ಷಮಿಸಿ ಅಂತ ಅರ್ಥ.
ತಮ್ಮ, ನಮ್ಮ ಬ್ಯಾರದ್ರ ಬರಲ್ಲ, ಕನ್ನಡದಾಗ ಸಂಸ್ತೀವಿ.
ಸರಿ,
ಹುಡುಗರು ಸಿರಾಗೇಟು ಸೇದಬಾರದು, ಎದೆಯಲ್ಲಿ ಕೃಪಾ ಕಟ್ಟುತ್ತೆ.
ಸೇದಂಗಿಲ್ಲ. ಕೃಪಾ
ಕೃಪಾ ಅಲ್ಲ ರೀ, ಕಪ.
ಕೃಪನ್ ತಮ್ಮನೆ ಕಪ ಸೇದಬಾರದು.
ಸೇದಂಗಿಲ್ಲ.
ಯಾವ್ದದು?
ಪ್ಲೇಯರ್ಸ್
ತಾವೊಂದು
ನನಗೆ ಹೇಳಿ ನೀವೇ ಮಾಡಕತ್ರಿ.
ನಿನಗ್ ಸೇದಬೇಡ ಅಂದೆ, ನಾ ಸೇದಲ್ಲನ್ಯಾ?
ನೀವು ಕೃಪಾ ಕಟ್ಟಂಗಿಲ್ಲ?
ಅಯ್ಯೋ, ನಮ್ಮ ಕಟ್ಟಿ ಕಟ್ಟಿ ಬಂದಾಗ್ಯಾವ ತರ ಮರ, ಇನ್ನೇನ್ ಕಟ್ಟಬೇಕು? ಏಸದವು 40ರಲ್ತ ಬಿಡಿಸ್ಕೊಂಡ್ ತಿಂತಾರ.
ನಾಲ್ಕದವು ಇಡ್ಸಂಗಿಲ್ಲ.
ನಾನು ಎಂತೆಂತ ಬಿಡಿಸ್ಕೊಂಡಿನಿ, ಇದ್ಯಾವ ಲೆಕ್ಕ? ಪಟ್ನ ಪಟ್ನ ಯಪ್ಪ, ಅದಿದ್ರ ಹದಿಗಡ್ತಿರೋ ಮಾರ ನೀವು ಹುಡುಗರು.
ಅದು ಬೇಕಾ? ತೋರ್
ವಾಸನೆ ನಂಗೆಲ್ಲ ಕರ್ಮಪ್ಪ ಅದು.
ಮತ್ತೇನು ಮಾವ ಸಮಾಚಾರ?
ಲೇ, ನಿನ್ನ ಬಗ್ಗೆ ಒಂದು ಕೆಟ್ಟ ಸುದ್ದಿ ಕೇಳಿದ್ನಲ್ಲೋ.
ನನ್ನ ಬಗ್ಗೆ ಸುವಾರ್ತ ಏನದ?
ನೀನು ಹೆಣ್ಮಕ್ಳು ಎಲ್ಲಿರ್ತಾರೆ ಅಲ್ಲೇ ಜಾಸ್ತಿ ರೂಮ್ ಬಾಡಿಗೆ ಹಿಡಿತಿ ಅಂತಲ್ಲೋ.
ನೀ ಹೇಳಿದವ್ರು ಯಾರು ನಿನಗೆ?
ಅದೇ ದೊಡ್ಡ ಹೊಟ್ಟೆ ಅಂಜಿನಪ್ಪ.
ಇದನಪ್ಪ, ಆ ವಿಷಯ ನಿನಗೂ ಗೊತ್ತಿಲ್ಲ.
ಯಾಕೆ?
ನಾ ಏನ್ ನಾಟಕ ಕಂಪ್ನಿ ಕಾಲಿಟ್ಟೆ, ಅವ್ರು ಕೊಡೋ ಪಾತ್ರ ಬಿಡಿಸಿ ನಾನು ಕೊಡಕತ್ತ ನೋಡು, ಆ ಹೊಟ್ಟೆ ಕಿಚ್ಚಿ ಅದಾರ ಮಾವ. ನೀ ಏನಪ್ಪ ಈ ದೊಡ್ಡ ಹೊಟ್ಟೆ ನನ್ನ ಮಕ್ಕಳು ಹೊಟ್ಟೆ ಕಿಚ್ಚಿ ಬಾಳ್ ನೋಡು.
ಯಾಕ ನಾಟಕದ ಬಚ್ಚೆ ನನ್ನ ಹೊಟ್ಟೆ ನೋಡಿ ಮಾತಾಡ್ತೀಯ? ಹುಷಾರ, ಹೊಟ್ಟೆಲೆ ಗುದ್ದಿಬಿಟ್ಟೆ ನಿನ್ನ.
ರೇ ರೇ ಒಂದ್ ಕಡೆ ನಿಂತು ಮಾತಾಡ್ರಿ ಮೊದ್ಲು ನೀವು.
ಏ ನಮ್ಮೂರು ನಾ ಕುಣ್ಕಂತ ಮಾತಾಡ್ತೇನೆ.
ಬ್ಯಾಡ ಬ್ಯಾಡ,
ಏ ನನಗೆ ಬೇಕೋ ಬೇಕ,
ನನಗ ಬರಾಕತ್ತೈತೆ
ಹೋಗಿ ಹಿಂದಿಟ್ಟು ಬಾ, ತಡ್ಕಬಾರ್ದು ಹೋಗೋದು, ಆರೋಗ್ಯ ಕೆಡ್ತೈತೆ ಅದು.
ರೇ, ಸಿಟ್ಟು ಬರಾಕತ್ತ ಅಂತ ಹೇಳಿ ನಾನು.
ಸಿಟ್ಟು ಅದು ಎಲ್ಲಿಂದನೂ ಬರಕತ್ತೈತಿ, ನನಗ ಬಂದು ಎಲ್ಲಿ ಕುಂತೈತಿ ಕಾಣದಂಗ ಆಗೈತಿ ಈಗ.
ಏ ಮಾವ, ಯಾಕ ಬಾಳ ಮಾತಾಡಕತ್ತಾರ ಇವ್ರು? ಏನೀಗ ಬರ್ರಿ,
ಯಾಕೆ ಅದನ್ನ ಕೇಳಿಸ್ತಿ?
ನಿಮ್ ಕೂಡ ಗುದ್ದಾಡಕ ನಾವು ನೀವು
ಯಾರು ಗುದ್ದಾಡೋದು? ಹೋಗ ತಲೆ ಕೆಟ್ಟ ತನ್ನ ಗುದ್ದಾಡಕ್ ನಿನ್ ಕುಟ್ಟಾಗ ನಾನು. ನಾವು ಅಪ್ಪಗಿಟ್ಟೋರು ಹಂಗೆಲ್ಲ ಗುದ್ದಾಡಲ್ಲಪ್ಪ. ನಾವಂತೂ ಅಪ್ಪ ಹುಟ್ಟಿದೀವಿ, ಗುದ್ದಾಡಲ್ಲ ಅಂತ ಹೇಳ್ತೀವಿ. ಅದೇ ಮಾತು ನೀ ಹೇಳಕ್ ಸಾಧ್ಯನಾ? ನೀ ಏನ್ ಅಪ್ಪ ಹುಟ್ಟಿದೀಯೇ ಇಲ್ಲ?
ರೇ, ನಾವು ನಮ್ಮ ಅಪ್ಪಗ ಹುಟ್ಟಿವಿ.
ಬಾ, ಮತ್ತಿಬ್ರು ಅಣ್ಣ ತಮ್ಮಂದ್ರದ್ದಂಗ.
ಅಣ್ಣ ತಮ್ಮಂದ್ರ ಮಾವ?
ಏಕ್ದಮ್ ಪ್ಲೇಟ್ ಚೇಂಜ್ ಮಾಡ್ಬಿಟ್ರಲ್ಲೋ.
ಇಲ್ಲಾಂದ್ರೆ ಕೆಳಗೆ ತಿಕ್ತಾನ ಸುಮ್ಮನೆ ರೋಮರಯ್ಯ. ಅಪ್ಪ ಹೆಂಗದಪ್ಪ?
ಏ ನಮ್ಮ ಅಪ್ಪರ ನಿಮ್ಗೆ ನಮ್ಮ ಅಪ್ಪನ ಪರಿಚಯ ಆಯ್ತಲ್ಲ?
ನಿಮ್ಮ ಅಪ್ಪ ಅಂದ್ರೆ ನಂದು ಏನ್ ಕೇಳ್ತಿ, ಬಾಳ ಅದ, ಯಾರಿಗ್ ಗೊತ್ತಿಲ್ಲವ.
ಅದಿದ್ರೆ
ಬಾರಿ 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 ಅವ್ನು ನೋಡ್ಬೇಕು ಅವ್ನ ಆಕಾರ. ನೀ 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 ಎಲ್ಲಿ ನೋಡ್ತಿ ಬಿಡು ಪಾಪ.
ಅದೇ ನಂಗೆ ಗೊತ್ತಾಗಿಲ್ಲ.
ಹಂಗಾರ ನಮ್ಮಪ್ಪ ಯಾರು ಹೇಳ್ರಿ ನೋಡೋಣ.
ಏನಪ್ಪ,
ನಮ್ಮಪ್ಪ ಯಾರು ಹೇಳ್ರಿ ನೋಡೋಣ.
ಜಗತ್ನಾಗ ಯಾವ ಮಕ್ಕಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದಪ್ಪ. ಇಷ್ಟು ಎತ್ತರ ಆಗ್ಯಾನ, ಅವ್ರ ಅಪ್ಪ ಯಾರಂತ ಅವನಿಗೇ ಗೊತ್ತಿಲ್ಲ. ನಾ ಹೇಳ್ಬೇಕೀಗ ಅದು ಏನು ಕರ್ಮ
ರೇ, ನನಗ್ ಗೊತ್ತೈತಿ, ನಿಮಗ್ ಗೊತ್ತೈತಿ, ಕೇಳತ್ತೇನೆ ಹೇಳ್ರಿ.
ಹೆಂಗ ನಿಮ್ಮಪ್ಪ ನೋಡು, ಅದು ಇವ್ರ
ಹಾ, ಯಾರು
ಬ್ಯಾಡ ಬಿಡು.
ಏ ರೀ ಹೇಳ್ರಿ.
ಇಲ್ಲ ಪಾಪ ಅವ ಯಾರನ್ನೋ ತಿಳ್ಕೊಂಡ, ಮತ್ ನಾವ್ ಯಾರ್ದಾರ ಹೇಳೋದು ಯಾಕೆ ಬೇಜಾರಾಗತ್ತೆ
ರೇ? ಬರೀಲೆ, ನಮ್ಮ ಅಪ್ಪನ ನಾ ತಿಳ್ಕೊಂಡೇನಿ, ನಿಮಗ್ ಗೊತ್ತೈತ್ರಿ ಕೇಳತ್ತೇನೆ ಹೇಳ್ರಿ.
ತಮ್ಮ? ನಿಮ್ಮಪ್ಪ
ಹಾ, ನಮ್ಮಪ್ಪ
ಏ ಸಿಟ್ಟಿಗಳಕತ್ತಾನ ವೈ ಬಾಡ್ಬಿಡು
ರೇ ಏನೋ ಹುಳ ಬಿಟ್ಟು ಹೇಳ್ರಿ.
ರೇ, ನಾನೇ ಸಿಟ್ಟಿಗೆದ್ದಿಲ್ಲ, ಬಾಳ ತಾಳ್ಮೆಯಿಂದ ಅದೀನಿ ಹೇಳ್ರಿ.
ಪಾಪ, ತಾಯಿ ಮ್ಯಾಗ ಬಹಳ ಪ್ರೀತಿ ಅದ, ಮತ್ ನಾವ್ಯಾಕೆ ಜಗಳ ಹಚ್ಚೋದು, ಸುಮ್ಮನಿರು ಹೋಲೆ.
ಏ ಮಾವ, ಯಾರ ಈಗ ನೋಡೋಣ.
ಮಾಡೋದು ಮಾಡಿ ಜಗಳ ಹಚ್ಚೋದಂತ.
ಈಗ ನಮ್ಮಪ್ಪ ಯಾರಂತ ಹೇಳ್ರ ಹೋಗ್ರಿ ಈಗ.
ನೀ ಸಿಟ್ಟಿಗೆ ಯಾಕೆ ಹೇಳ್ತೀವೋ
ಏ ನಾ ಸಿಟ್ಟಿಗಳಲ್ರಿ, ಕೂಲ್ ಆಗತ್ತೆ ಹೇಳಿ.
ಮತ್ತ? ಅಲ್ಲ, ನಿಮ್ಮ ಅವನ ಮ್ಯಾಗ ಸಿಟ್ಟಿಗೆದ್ದಿ ಅಂತ
ಮಾವ
ಸಮಾಧಾನ ರೀ, ಯಾಕ್ರೆ ಹುಳ ಬಿಡ್ತೀರ ಹೇಳ್ರಿ.
ಹೇಳ್ಬಿಟ್ಟ ಹೋಗ್ಬೇಕು ನಿಮ್ಗೆ.
ಹೇಳೇ ಹೋಗ್ಬೇಕ. ನಿಮ್ಮಪ್ಪ
ಹಾ, ನಮ್ಮಪ್ಪ
ನಿಮ್ಮ ಅವ್ವನ ಗಂಡ ಬೇಕಾರ ಮನ್ಯಾಗ ಹೋಗಿ ನಿಮ್ಮ ಅವ್ವನ್ನ ಕೇಳು, ಅಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಂಡಿರ್ತೀನಿ ಬಂದು ಹೊಡೆದು.
ನಮ್ಮಪ್ಪ ನಮ್ಮವನ ಗಂಡ ಆಗ್ಲಾರ್ದ ಏನ ನಿಮ್ಮವನ ಗಂಡ ಆಗ್ತಾನ?
ರೇ ಯಾಕೆ ಅಳಾಕತ್ತೀರಿ ಹಿಂಗ?
ಮತ್ತ ಅಳಂಗೆ ಯಾಕೆ ಹೊಡಿತೀಯ?
ಬರ್ರಿ ನಗಂಗ್ ಹೊಡಿತೀನಿ ಬರ್ರಿ.
ಹೊಡಿ ಬಾ ಬಾ.
ಮತ್ತೆ ಓಡ ಹೊಂಟ್ರಲ್ಲ,
ಅಯ್ಯ ಒಡಿಯನ ಓಡಿ ಬಂದು ಹೊಡಿಬೇಕು.
ಓಡಿಸ್ಕೊಳ್ಳೋದ್ರು ನಿಂತು ಓಡಿಸ್ಕೋಬೇಕು.
ನಮಗೀಗ ನಿಂತು ಹೊಡಸ್ಕೊಳಕ್ಕೆಲ್ಲ ಆಗಲ್ಲಪ್ಪ.
ಸಿಗರೇಟಿಗೆ ಹತ್ತಿಲ್ಲ ಮತ್ತೆ ಮಾತಾಡ್ತಾರೆ ಇವ್ರು.
ಏ ಒಂದು ಸಿರಗೆಟ್ ಕೊಟ್ಟು ಹೊಡ್ಯಾಕ್ ಬರ್ತೀಯ, ತಗೊಂಡೋಗ.
ಅದನ್ನ ಯಾಕೆ ಇಸ್ಕೋಬೇಕು? ಎಲ್ಲ ನಾಲ್ಕಿದ್ದು, ಇನ್ನು ಮೂರು, ಇನ್ನು ಮೂರು
ಏಸಿದ್ದು ನಾ ತಗೊಂಡಿದ್ದು ಒಂದು. ಆ ನಿನ್ನ ಹತ್ರ ಇಲ್ಲ ಬಿಡಿ, ಎಲ್ಲಿ ಉದುರ್ಸ್ಕೊಂಬಂದಿ ಅವನಿಗೆ ಗೊತ್ತು.
ಕೊಡಿ ಗಡಿಪಟ್ಟಣ
ತಗೊಂಡಾಗ ನಮ್ಮವೇ ನಾಲ್ಕು ಪಟ್ನ ಕಳ್ಕೊಂಡೆ, ನಿಂದೆ ಅವನಿಗೆ ಬೇಕು.
ಅದೆಲ್ಲಿ ಬಿದ್ದೇನದು?
ಇಲ್ಲ ಅಂಟ್ಕೊಂಡೈತ್ ನೋಡ್, ನಾವೇ ನೋಡೋಣ.
ಯಾಕೆ ಅನ್ಕೋಬೇಕು ಅದನ್ನ?
ತಗೋ ತಗೋ.
ಲೇ, ಯಾಕಲೆ ಬಂದಿ ನೀನು ಇಲ್ಲಿಗೆ?
ಏನ್ಮಾ ಮದ್ವೆ ಮಾಡ್ಕೊಳಕ್ ಬಂದೀನಿ.
ಯಾಕೆ ಬಂದಿ ಊರಿಗೆ? ಮದುವೆ ಮಾಡ್ಕೊಂಡು ಅವರನ್ನು ಯಾರಂತ ತಿಳ್ಕೊಂಡಿಲ್ಲ?
ಏ ಅವ್ರು ಯಾರು ನಂಗೆ ಬಿಡು.
ಏ, ಈ ಊರಿಗೆ ದೊಡ್ಡ ಸೌಕರ್ಯ ಅವರು, ಲಕ್ಷಾಂತರ ರೂಪಾಯಿ ಬಡ್ಡಿ ವ್ಯವಹಾರ,
ಅಲ್ಲ
ಎಲ್ಲ ಕೊಟ್ಟಿವಿ, 1 ರೂಪಾಯಿ ವಸೂಲಿ ಆಗೋಲ್ಲ.
8 ಸಿನಿಮಾ ಟಾಕೀಸ್ ಇದೆ,
ಎಲ್ಲ ಬಾಗಲಾಕೊಂಡವು,
15 ಲಾರಿ ಇದೆ.
ಒಂದಕ್ಕೂ ಟೈರ್ ಇಲ್ಲ.
ಅಷ್ಟೇ ಅಲ್ಲದೆ ನವಲಗುಂದದಲ್ಲಿ 10 ಎಕರೆ ಜಾಗ ಇದೆ.
ಜಾಗ ಐತಿ, ಅದ್ರ ಏನ್ ಬೆಳೆಯಲ್ಲ, ಕರಿಗ್ ಸಮೇತ ಬೆಳೆಯವಲ್ದಲ್ಲಿ.
ಮತ್ತೆ
ಅದಕ್ಕೆ ಅದನ್ನ ಗೊಬ್ಬರ ಮಾಡಕ್ ಬಿಟ್ಬಿಟ್ಟಿವಿ ಈಗ.
ಅಲ್ಲಿ ಹೆಂಗ್ ಹೋಗ್ರೆ?
ಭಯಂಕರಪ್ಪ ಗೊಬ್ಬರ, ಟನ್ ಗಟ್ಲೆ 8-10 ಟನ್ ಹಾಕ ಗೊಬ್ಬರ.
ಹಾ
ಅದನ್ನ ನಮ್ಮ ದೇಶದಾಗ ಉಪಯೋಗಿಸಲ್ಲ, ಎಲ್ಲ ಹೊರದೇಶಕ್ಕೆ ಕಳಿಸ್ತೀವಿ ನಾವು.
ಮತ್ತೆ ವರದ
ಯಾಕೆ?
ಅಲ್ಲಿ ಬಿಸ್ಕೆಟ್ ತಯಾರು ಮಾಡ್ತಾರೆ.
ಅದ್ರಾಗ
ಬೇಕಾದ್ರೆ ನಿನ್ಗೆ 2 ಪ್ಯಾಕ್ ಕೊಡಿಸ್ತೇನೆ ನೋಡು.
ಏಯಪ್ಪ ಬೇಡಪ್ಪ, ಬಿಸ್ಕಿಟವಲ್ಲ ಇನ್ಮ್ಯಾಗ.
ಅಷ್ಟೇ ಅಲ್ಲದೆ 4 ಹೆಂಡ್ರಿದ್ದಾರೆ.
4 ಮಂದಿ ಏನ್ರು 4 ದಿಕ್ಕಿಗೆ ಓಡ್ಯಾಗ್ಯಾರ ನೋಡೋರು. ಫೋಟೋ ಎಲ್ಲಾರು ಸಿಕ್ಕರು ಮಾತಾಡ್ಸ್ಕೊಂಬರ್ಲಿ.
ಅವ್ರು ಮನ್ಸು ಮಾಡಿದ್ರೆ 1 ರೂಪಾಯಿ ಖರ್ಚಿಲ್ಲದೆ ನಿನ್ನ ಮದುವೆ ಆಗುತ್ತೋ.
ಹಾ
ಅವ್ರ ಬಗ್ಗೆ ಎಷ್ಟು ಸಲ ಫೋನ್ ಮಾಡಿ ಹೇಳಿಲ್ವ ನನ್ಗೆ?
ಅಂದ್ರ ಫೋನಾಗ ಹೇಳ್ತಿಲ್ಲ, ಸಾವ್ಕಾರ ಹತ್ರ ಕೆಲಸ ಮಾಡತ್ತೀನಂತ.
ಮತ್ತೆ ಅವರೇ
ಅದ ವಾರದಾಗ ಒಂದ್ಸಲ ಬಸ್ ಸ್ಟ್ಯಾಂಡ್ ಸರ್ಕಲ್ ನಿಂತು ಹೆಂಗಸ್ರ ಕೈಲಿ ಚಪ್ ಚಪ್ಪಲಿ ಹೊಡ್ಸ್ಕೊಳ್ತಾರ. 80 ವರ್ಷ ಮುದುಕಿ ಕಿಸ್ ಮಾಡಕ್ ಹೋಗಿ ಆಕಿನ ಹಲ್ಸಟ್ಟಿ ಇವ್ರ ಕೈಯಾಗ ಬಂತು ಅಂತ ಕೇಳಿದಿಲ್ಲ ಅವ್ರೇನವ್ರ? ಏ ಮಾವ, ನೀನ ಎರಡ್ ಜೊತೆ ಚಪ್ಪಲ್ಲು ಒಂದ್ ಜೊತೆ ಬೂಟ್ ಕಳ್ಸಿದ್ದಿಲ್ಲ, ಚಪ್ಪಲ್ ಹರಿದು ಹೋದು, ಈಗ ಬೂಟು ಹರಿಯಕ್ ಬಂದವು, ಮತ್ ರೊಕ್ಕ ಕೊಡ್ತವಳ್ಳ ಅಂಗಡಿ ಹೋದ್ಮೇಲೆ.
ಏ ಬಾ, ಗೊತ್ತಾತ್ ನನಗೆ ನೀ ಯಾಕೆ ಗೋಣಿ ಚೀಲ ಇಟ್ಟಿ ಅಂತ ಈಗ ಗೊತ್ತಾತ ನಿನಗಲ್ದ. ಇಡೀ ನನ್ನ ವಂಶಕ್ಕ ಹತ್ತಿದವ್ರಿಗೆ ಹೊಂದಿದವ್ರಿಗೆ ಇವನ್ ಮಾಡಕತ್ತಿಯಲ್ಲ, ಕಾಣ್ತೀಯ ಪಗಾರ ನೀನು. ಬಾ ಮಗಳ, ಐತಿ ನಿನಗೆ.
ನಿನಗೆ ಒಳ್ಳೇದು ಮಾಡಕ್ ಹೋದ್ರೆ ನಾನು ಸಾಯ್ತಲೇ. ಅವ್ರು ಮನ್ಸು ಮಾಡಿದ್ರೆ 1 ರೂಪಾಯಿ ಖರ್ಚಿಲ್ಲದೆ ನಿನ್ನ ಮದುವೆ ಆಗುತ್ತೆ, ತಪ್ಪಾಯ್ತು ಅಂತ ಕಾಲಿಗೆ ಬಿಡು.
ಸರಿ ಸರಿ ಮಾತಾಡ್ತ ಸರಿ, ಬರ್ರಿ ಬರ್ರಿ ಬರ್ರಿ. ಯಾಕ
ಮನುಷ್ಯ ಸರಿ ಇಲ್ಲ, ಮಾತಾಡಕ್ ಮನುಷ್ಯ ಹೊಡಿತಿ, ಯಾಕೆ ಬೇಕಪ್ಪ ನಮಗ?
ಹಂಗಲ್ರಿ, ತಾವ್ ಯಾರು ಏನು ಊರಿಗೆ ಇಷ್ಟು ದೊಡ್ಡ ವ್ಯಕ್ತಿ ಅಂತ ಗೊತ್ತಲ್ಲಾರ್ದ ಬರೇ ಕೈಲೇ ಹೊಡೆದ್ಬಿಟ್ಟೆ.
ಇಲ್ಲಿ ತಾಪ್ ಮಾಡ್ಕೊಂಡವ ನಾವ್ಯಾರು ಗೊತ್ತಾಗಿಲ್ಲ ಅವ್ರಿಗೆ. ಈಗೆಲ್ಲ ತಿಳ್ಕೊಂಡೆ ಅಲ್ಲ, ತಗ ಮತ್ ಕಾಲಾಗಿನ
ಏ ನಮ್ಮ ಮಾವೆಲ್ಲ ಹೇಳದ್ನಲ್ರಿ, ಕಾಲಾಗ ಹಂಗಲ್ರಿ ಯಜಮಾನ್ರ.
ಬೇಕಾದ್ರೆ ಹೊಡೆದು ಬಿಡು, ಯಜಮಾನ್ರೇ ಅನ್ಬೇಡ. ಯಜಮಾನ್ರೇ ಅನ್ನೋದು ಯಾರಿಗೆ?
ಯಾರಿಗೆ?
ವಯಸ್ಸಾದ ಮುದುಕರಿಗೆ.
ಮತ್ ತಾವು
ಹುಡುಗರಿಗೆ ಹಂಗಲ್ಲ ಅನ್ಬಾರ್ದಪ್ಪ ನಮ್ಮ ಮಕ್ಕಳಿಗೆ.
ಮತ್ತೇನ್ ಬೇಕು?
ಅನ್ನಂಗಿದ್ರೆ ಸಿಸ್ಟರ್,
ಸಿಸ್ಟರ್ ಏನೋ ಓ ಮಿಸ್ಟರ್
ಮಿಸ್ಟರ್ ಮಿಸ್ಟರ್
ಮೀಟರ್ ಮೀಟರ್.
ಮಿಸ್ಟರ್ ನೋಡಿ, ಏನೋ ತಿಳಿಲಾರ ತಪ್ಪಾಗಿ ಮಾತಾಡ್ಬಿಟ್ರಿ. ದಯವಿಟ್ಟು ನೀವು ಹೊಟ್ಟೆ ಹಾಕೊಂಡ್ಬಿಡಿ. ನಿಮ್ ಊರಿಗೆ ಕನ್ಯಾರ್ಥಿಯಾಗಿ ಬಂದಿನಿ, ಒಂದು ಒಳ್ಳೆಯ ಕನ್ಯೆ ನೋಡಿ ಮದುವೆ ಮಾಡಿಸಿ ನಮ್ ನಾಟಕ ಕಂಪ್ನಿ ಕಳಿಸ್ಬೇಕಾಗಿ ವಿನಂತಿ.
ತಮ್ಮ ಕನ್ಯೆ ಅಂದ್ರೆ ಹುಡುಗಾಟಿಗೆ ಮಾತಲ್ಲ.
ಹಾ
ನನ್ನಂತ ಮುತ್ತಿನಂತ ವರನಿಗೆ ಇನ್ನೂ ಕನ್ಯೆ ಸಿಕ್ಕಿಲ್ಲ. ನಮ್ಮೂರಾಗ ನಾಲ್ಕೊಪ್ಪತ್ತಿರು, ಒಂದು ಒಳ್ಳೆ ಕನ್ಯೆ ನೋಡಿ ನಿನ್ನ ಜೊತೆ ಮಾಡಿ ನಾನು ಕಳಿಸ್ಕೊಡ್ತೀನಿ, ಆಯ್ತಾ?
ಹಾ ಮಾಡ್ರಪ್ಪ, ಅಷ್ಟ್ ಮಾಡ್ರಿ ಸಾಕು. ಮದುವೆ ಮಾಡ್ಕೊಂಡು ಹೋಗ್ಬೇಕಂತೈತಿ.
ರಾಗಿ ರೊಟ್ಟಿ ಮ್ಯಾಲ ಮೊಸರು ಹಾಕಿದಂಗ ಆತಿ. ತಮ್ಮ, ನೀ ಯಾವ ಬರ್ಬೇಕಾರ ನರಿ ಮಕ್ಕ ನೋಡ್ಕೊಂಡೆ ಬಂದೆ ನೋಡಿ ನೀನು.
ಆ ನೋಡಿರ್ಬೇಕೇನ್ರಪ್ಪ,
ಯಾವ ವಸ್ತು ಬಯಸಿ ಬಂದಿದ್ದೆ ಕಣ್ಣೆದುರಿಗೆ ಐತಿ, ಹೇಳು. ಕನ್ಯೆ ಒಪ್ಪಿಗೆನಾ?
ನಾ ಬಯಸ್ಬಂದ್ ಕನ್ಯಾ ಏನ್ ನಿಮ್ಮನ್ನ ಮದುವೆ ಅಲ್ಲ ನಾನು?
ನಿಮ್ಮ CPC lorry side ಇದೆ.
ಮಾವ, ಇದು ಕನ್ಯೆನಾ?
ಮತ್ತೇನ್ ಜಕಣಾಚಾರ್ಯ ಗೊಂಬೆ ಅಂತ ತಿಳ್ಕೊಂಡೆ?
ಇದು ಮಾತಾಡುತ್ತ?
ಬಿಟ್ರೆ ಪದನು ಆಡ್ತಾಳ. ಅಡಿಗೆ ನೀರು ನೆಸ್ ಅಂದ್ರೆ ಏನ್ ತಿಳ್ಕೊಂಡಿ? ಬಹಳ ಒಳ್ಳೆ ಹೆಣ್ಮಗಳ.
ರೀ ಕೈ ತೆಗಿರಿ. ಹಂಗೆ ಕಂಡೋರ್ ಮನೆ ಹೆಣ್ಮಕ್ಳು ಮೈ ಕೈ ಮುಟ್ಟಬಾರ್ದು.
ಅಯ್ಯೋ ಅಯ್ಯೋ ಅಯ್ಯೋ, ನಾವು ಕಂಡರ್ ಮನಿ ಹೆಣ್ಮಕ್ಳಂತ ಮುಟ್ಟಿದ್ವಿ, ನಮ್ಮ ಅಡಿಗೆ ಕೆಲಸದವ್ರಂತ ಮುಟ್ಟಿದ್ವಿ.
ಮುಟ್ಟಬಾರ್ದ್ರಿ, ತಪ್ಪಾಗತ್ತೆ
ಏ ಪುಕ್ಷಟೆ ಮುಟ್ತೀವ, ಕೊಡಲ್ಲ ಪಗಾರನ.
ರೀ. ನೀವು ಕೊಡೋದು ಮನೆ ಅಡ್ಗೆ ಕೆಲಸ ಮಾಡಕ್ಕೆ, ಮೈ ಕೈ ಮುಟ್ಟಕ್ಕಲ್ಲ.
ಓ ನೋಡು, ಬಹಳ ವ್ಯವಹಾರ ಕಲ್ತ್ಕೊಂಡ್ಬಿಟ್ಲಕ್ಕೆ.
ಹಾ, ಮತ್ತೆ ಲಾಯರ್ ಮನೇಲಿ 6 ತಿಂಗಳು ಇದ್ದು ಬಂದೀನಿ.
ಅಲ್ಲೂ ಧೂಳು ಎಬ್ಸೆ ಬಂದಾಳಕ್ಕೆ.
ಹಾ, 6 ತಿಂಗಳು
ಎಷ್ಟು ತಿಂಗಳಿದ್ದಿ ಗೊತ್ತೇನು? 3 ತಿಂಗಳಿದ್ರೆ ಮೈ ಮೇಲೆ ಬರುತ್ತಂತ ಹೊರ ಕಳಿಸ್ಬಿಟ್ಟಾರ. ಆಯ್ತು, ನಾನ್ ಪಗಾರ ಕೊಡೋದು ಮತ್ತ ಮೈಕೆ ಮುಟ್ಟ ಕೆಟ್ಟ ಕೊಡೋಣ.
ಅಡ್ಗೆ ಕೆಲಸ ಮಾಡಕ್ಕೆ. ನಿಮ್ಗೇನೋ ಗ್ರಾಚಾರ ಕಣ್ರಿ,
ಏನ್ ಇಷ್ಟು ಮುಟ್ಟು ಬಿಟ್ರೆ ಏನಾಗತ್ತೆ?
ತಪ್ಪಾಗತ್ರಿ.
ಮತ್ತೆ ಈ ಡಾಕ್ಟರ್ಗಳು ಎಲ್ಲಿ ಬೇಕಲ್ಲೇ ಮುಟ್ತಾರಲ್ಲ, ತಪ್ಪಾಗಲ್ವಾ?
ಅವರು ಜೀವಕ್ ಜೀವ ಉಳಿಸೋ ದೇವ್ರು, ಮುಟ್ಟಿದ್ರೆ ತಪ್ಪೇನಿಲ್ಲ.
ಓ, ಅವ್ರು ಜೀವಕ್ ಜೀವ ಉಳಿಸೋದೇವ್ರು, ಮುಟ್ಟಿದ್ರು ತಪ್ಪೇನಿಲ್ಲ.
ಹಾ,
ಮತ್ ಕಂಡಕ್ಟರ್ ಬಸ್ನಾಗ ಹಾಕಿ ತಿಕ್ತಿರ್ತಾರಲ್ಲ, ಅವರೇ ನಿಮ್ ಫಾದರ್ ಮಾವುಗಳ?
ಅಲ್ಲಿ ಜಾಗದ ಅಭಾವ ಇರುತ್ತೆ, ಮುಂದೆ ಹೋಗ್ರಿ ಅಂತ ತಳ್ತಿರ್ತಾರೆ.
ತಿಳ್ಕೋಬೇಕು, ಯಾರು ಸುಮ್ನೆ ಮುಟ್ಟಕ್ ಬರಲ್ಲ. ಏನೋ ಅಭಾವ ಇದ್ದಾಗ ಒಂಚೂರು ತಿಕ್ಕೊಂಡು ಮುಂದಕ್ಕೆ ಹೋಗಿ ಬಿಡ್ತಾರೆ. ಏ ವರ ವರ ಅಂತ ಬಡ್ಕಂತಿದ್ದಿ ನೋಡು, ಬಂದೈತ್ ವರ.
ಹಾ, ಇದು ವರನ, ಇದು ಹೂ ಅಂದ್ರೆ ನಾನಿನ ತಯಾರ.
ಜಯ ಜಯ ಪಾರ್ವತಿಪತಿ ಹರ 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 ಮಹಾದೇವ.
ವೆಂಕಟರಮಣ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಸ್ವಾಮಿಯೇ ದಿಕ್ಕಾಪಾಲೇಶ್ವರ,
ಅಲ್ಲ ಬರಲ್ಲ.
ಜೀವನದಾಗ ನಿನಗೆ ಮದುವೆನೇ ಆಗಲ್ಲ.
ತಮ್ಮ.
ಹಾ,
ಆಮೇಲೆ ಅದು ಹಂಗೈತೆ ಹಿಂಗೈತೆ ಅನ್ಬೇಡ, ಎಲ್ಲ ತೋರಿಸ್ತೀನಿ, ಸರಿಯಾಗಿ ನೋಡ್ಕ.
ಸರಿ.
ಇದು ಒಂದು ದೇಶ, ಇದರ ಹೆಸರು ಕರೆನಾಡು.
ಯಾವ ದೇಶ? ಅದೆಲ್ಲಿದೆ?
ಮಲ್ನಾಡು ಪಕ್ಕದಾಗ ಒಕ್ಕಂಡೈತೆ. ಅದಕ್ಕೆ ಇದಿಷ್ಟು ರಾಜಧಾನಿ.
ಹಾ, ಓ ಬೆಂಗಳೂರು.
ಉದಾಹರಣೆಗೆ ಬೆಂಗಳೂರು. ಅದಕ್ಕೆ ಈ ಭಾಗ ಏನಿದೆ ಕೆಂಪೇಗೌಡ ಸಕ್ರಲ್.
ಅದ್ಯಾಕೆ ಕೆಂಪೇಗೌಡ ಸರ್ಕಲ್?
ಕೆಂಪಗೈತಲ್ಲ ಕೆಂಪೇಗೌಡ ಸಕ್ರಲ್.
ಸರ್ಕಲ್.
ಇದು ಅಣ್ಣಮ್ಮನ ಗುಡಿ.
ಹಾ,
ಈ ಪಿಳಿ ಪಿಳಿ ಮಾಡ್ತಾವಲ್ಲ ಆ ಕಡೆ ಈ ಕಡೆ ಬಾರ್ಗಳು, ಬೇಕಾದ ಮುಚ್ಕೊಂತವ್, ಬೇಡದ ತಕ್ಕಂತವ್. ಇದು ನ್ಯಾಷನಲ್ ಏವೆ.
ಹೈವೇ.
ಇದು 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 ಸಂಪಂಗಿ ಕೆರೆ ಏವಿ.
ಹಾ
ಏವಿ ಕೆರೆಗೆ ಎರಡು ಟ್ಯೂಬು.
ಹಾ, ಸರಿ.
ಇದು ನ್ಯಾಷನಲ್ ಏವೆ. ಈ ಕಡೆ ಇರೋದು ಕಬ್ಬನ್ ಪಾರ್ಕ್, ಆ ಕಡೆ ಇರೋದು ಲಾಲ್ ಬಾಗ್.
ಹಾ,
ಅಲ್ಲಿ ಒಳ್ಳೊಳ್ಳೆ ಪ್ರಾಣಿಗಳಿದಾವೆ.
ಬಂದೂಕ್ ತಗೊಂಡಿದ್ರಲ್ಲ ಏನ್ರಿ?
ಅರ್ಕಂತ ಕೆತ್ತವ್ ತಗೊಂಡು ಕೂತಿ ಬಿಟ್ರೆ ಆಯ್ತು. ಹಿಂಗೆ ಮ್ಯಾಲ ಬಂದ್ಬಿಟ್ರೆ ಇದೇ ವಿಧಾನಸೌಧ. ಇಲ್ಲಿ ಮುಂತೈತಲ್ಲ, ಇಲ್ಲೇ ಮುಖ್ಯಮಂತ್ರಿಗಳು ಕುಂದ್ರಾರೆ.
ಅವನ ಸೀಟ್ ಅದು.
ಸರಿ, ಇದು ಚಿನ್ನಸ್ವಾಮಿ ಕ್ರೀಡಾಂಗಣ. ಇಲ್ಲಿ ನೀನು ಯಾವ ಆಟ ಬೇಕಾದ್ರೂ ಆಡ್ಬೋದು.
ನಾವ್ ಆಡೋದು ಕ್ರಿಕೆಟ್.
ಹಂಗ ಮುಂದೋಗ್ಬಿಟ್ರೆ ಸಿಗದ ಕೆಂಗೇರಿ ಮೋರಿ.
ಸಾವುಕಾರ, ನೀವೆಲ್ಲಾ ತೋರಿಸಿದ್ರಿ, ಮುಖ್ಯವಾದದ್ದ ತೋರಿಸ್ಲಿಲ್ಲ.
ಯಾವ್ದಪ್ಪ?
ಅಂಡರ್ ಗ್ರೌಂಡ್ ತೋರಿಸ್ಲಿಲ್ಲ.
ನೀನು ಒಳಗ್ ಹೋದ್ರ ಹೊರಗೆ ಬರದ ಅನುಮಾನ ಐತಪ್ಪ. ತಮ್ಮ ಅದಿನ್ನೂ ಓಪನ್ ಆಗಿಲ್ಲಪ್ಪ. ಮೆಟ್ರೋ ಕಾಮಗಾರಿ ಬಂದು ತಡೆ ಹಿಡ್ಕೊಂಡ್ಬಿಟ್ಟೈತಿ. ನೀ ಅದನ್ನ ನೋಡಿದ್ರೆ ಇದನ್ನ ನೋಡ್ಬೇಡ, ಇದನ್ನ ನೋಡಿದ್ರೆ ಅದನ್ನ ನೋಡ್ಬೇಡ, ಯಾವ್ಯಾವ್ದು ನೋಡ್ಬೇಡ, ಕಣ್ಣು ಮುಚ್ಕೊಂಡು ಹೂ ಅಂತ ಜಮಾಯಿಸ್ಬಿಡು.
ಏಯ್, ಇದನ್ನ ಯಾರು ಮದುವೆ ಆಗ್ತಾರವಲ್ಲ ಆಗಕ್ಕ.
ಏನಾಗಿಲ್ಲ.
ಇವ್ರ ಮುಂದೆ ಫೇಲ್ ಆದ್ರೆ ಏನಾದ್ರಿ? ನಾನಿನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಕಣ್ಣಿಗೆ ಬಿದ್ದಿಲ್ಲ. ನಾನೇನಾದ್ರೂ ಅವ್ರ ಕಣ್ಣಿಗೆ ಬಿದ್ರೆ ಮುಂದಿನ ಸಿನಿಮಾದಾಗ ಅವರೇ ಹೀರೋ, ನಾನೇ ಹೀರೋಯಿನ್.
ಆವಾಗ ಹೀರೋ ಔಟ್. ಬಣ್ಣ ನೋಡು, ಬಣ್ಣ ಕರಿ ಮಾರಿಯ ಬಣ್ಣ, ನಾಗೆಯ ಬಣ್ಣ, ನಿಮ್ಮವ್ವನ ಬಣ್ಣ. ಹೋಗು ಬಂದಾಳೆ ಇಲ್ಲಿ ಬಣ್ಣ ಅಂತ ಬಣ್ಣ ಏನ್ ಹೇಳಿ ಬಣ್ಣ. ನಸ್ಕಾಸಿಗೆ ಹುಡುಗಾಟಿಕೆ ಮಾಡ್ತೀನಿ ನೀನು.
ಶೇಷಣ್ಣ ಸಾವುಕಾರ ಹೊಟ್ಟೆ ನೋಡಕ್ಕೂ ಇಂಡಿಯನ್ ನಕಾಸೆ ಆಗೈತಿ.
ಹಾ ಹಾ, ಆಕೆಗೆ ನನ್ನ ಹೊಟ್ಟೆ ಮೇಲೆ ಕಣ್ಣು.
ಯಾಕೆ?
ಇಟ್ಟು ದಿವಸ ತಿಂತ ಹೊಟ್ಟೆ ತಲೆ ಬರುವಲ್ದಲ್ಲ ಅಂತ. ನನ್ನ ಹೊಟ್ಟೆ ಇಂಡಿಯನ್ ಆಕಾಶನ. ಸ್ವಲ್ಪ ಕೆಳಗೆ ನೋಡು, ಶ್ರೀಲಂಕಾನು ಕಾಣ್ತದಂಗ. ಇಂಥ ಹೊಟ್ಟೆ ನಿನಗೆ ಬರುತ್ತ? ಬರ್ಬೇಕಾರ ಅವನೇ ಮ್ಯಾಗಿಂದ ಇಳಿದು ಬರ್ಬೇಕು.
ಯಾರವನು?
ಅವನ ಬರಮ
ಬ್ರಹ್ಮ.
ಇಲ್ಲ, ಇವ್ರ ಅವನ್ ತಮ್ಮ.
ಏ ಪಾ, ಬಾಳ ಮಾತಾಡ್ತಾರ ಸಾವುಕಾರರು. ಈ ವಾರದಾಗ ನನ್ ಮದುವೆ ಮಾಡಿ ಮುಗಿಸ್ಬಿಡು.
ಇದ್ದಾನವ.
ಏ ಆ ಜಾಗನೇ ಹಸಿ ಮಾಡಿ ಹೋದ್ಲಲ್ಲಿ. ಹಿಂಗ ತಿಕ್ಕಿ ತಿಕ್ಕಿ ನಮ್ಮೂರಾಗ 4 ಲೈಟಿನ ಕಂಬ ಕೆಡಬೇಡ.
ಏನಿದು? ಹಾ,
ಆ ಜಡಿಗೆ ಒಂದು ಬ್ಯಾಟ್ರಿ ಲೈಟ್ ಕಟ್ಕೊಂಡು ಹೋಗು, ಸಣ್ಣ ಹುಡುಗರು ಎದುರು ಬಿಟ್ಟವ. ಆಮೇಲೆ ತಮ್ಮ ಏನೋದು ತಗಬರ ಎಂತೆಂತ ಬಂದು ತೆಗ್ಯಾವ.
ಇದನ್ನ ತೆಗೆದ್ರಿ. ಹಾ ಹಾ,
ಏ ಇಂಥದ್ರಾಗ ಎಂದೂ ತೆಗಿಸ್ಕೊಂಡಿಲ್ಲ ನಾನು. ಬಾ ಮೊದಲು ಕಿವಿ ನೋಡಿ ಎಷ್ಟು ವರ್ಷ ಆಗತ್ತೆ ತೆಗೆದು ಒಂದು ಕಿವಿಗೆ ಏಟ್ ತಗಂತಿ.
ಕಿವಿನ ಏನ್ ತಿಳ್ಕೊಂಡ್ರಿ ಅದು?
ಕುಕ್ಣಿ ತೆಗೆದಲ್ಲ ಕೇರೋ ಮರ
ಏ, ಇದು ಕ್ಯಾಮ್ರಾ ಇಲ್ಲ ತುರೋ ಬುಟ್ಟಿ ಫೋಟೋ
ಹೋತ ತುದಿಯ ಹೋತ ಬರ್ಕ.
ನೀವು ನೋಡಿಲ್ಲ?
ರೇ ಇವಾಗ ಬೇಡ, ಮದುವೆ ಆದ್ಮೇಲೆ ನವ ದಂಪತಿಗಳು ಅಂತ ತಗೋಬಹುದು.
ಆ ಅಲ್ಲಿ ನವಗಣಪತಿಗಳು ಕುಂದಿರ್ತೀವಿ ಅಂತಕ್ಕ
ನವ ದಂಪತಿಗಳು ಅಲ್ಲ ಸೌಕರ, ನಿಮ್ದೇನ ಹಾಫ್ ತೆಗಿಲ್ವ ಏನ್ ಫುಲ್ ತೆಗಿಲ್ವ?
ಬರ ಸುಮ್ಮ ಹೊಂಟವನ್ ತಲೆ ಕೆಡಿಸಿದ. ಏನೋ ಅಂದಪ್ಪ ಹಾಪ ಫುಲ್ಲ ಹಂಗಂದ್ರೆ ಏನು?
ಅವಾಚ್ಯ ಶಬ್ದಗಳಿಂದ ನಿಮಗೆ ಬೈತಾ ಇದ್ದಾನವ.
ಅವಾಚ್ಯ ಶಬ್ದ ಏನವ ಅವಾಚ್ಯ?
ಹಾ, ಆಪು ಪುಲ್ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಏನು?
ಆಪು ಅಂದ್ರೆ ಕಾಲ್ ಮುರ್ಕೊಂಡಿರೋ ಪೊಂಕ್ರನ್ನ, ಪುಲ್ ಅಂದ್ರೆ ಕೈ ಕೆಟ್ಕೊಂಡಿರೋ ಕುഞ്ഞಣ್ಣ. ಬೇಕಾ ಇದೆಲ್ಲ?
ಯಾಕೋ ನಾಟಕದ ಬಚ್ಚೆ ಆ ನನಗೆ ಕಾಲು ಮುರ್ಕೊಂಡ್ರು ಪುಂಕ್ರಣ್ಣ, ಕೈ ಮುರ್ಕೊಂಡ್ರು ಕಿಂಕ್ರಣ್ಣ.
ಆ
ಯಾಕೆ ಹೆಂಗೈತೆ ನಿನಗೆ?
ಯಾರು ಯಾರು ಅನ್ನಲ್ಲ.
ಆ ಹಾಪ ಪುಲ್ ಅಂದಿಲ್ಲ ಹೆಂಗಂಜು
ಏನ್ ಮಾಡ್ತೀರಿ ನೀವು?
ಹೆಂಗಂದೆ ಹಾಪ ಪುಲ್ ಅಂತ?
ಅನ್ನಲ್ಲ
ಪುಂಕ್ರಣ ಕಿಂಕ್ರಣ.
ಹಂಗ ರೇ, ಹಂಗಲ್ಲ.
ಆ
ಹಾಫ್ ಅಂದ್ರೆ ಅರ್ಧ ಫೋಟೋ, ಫುಲ್ ಅಂದ್ರೆ ದೇಹ ಪೂರ್ತಿ ಫೋಟೋ. ನಿಮ್ಗೆ ಹಿಂಗ್ ಹೇಳಿದ ಮಂಗ್ಯಾನ ಮಗ ಯಾವ
ಏನೋ ಇವ ಆ ಮಗ ನನ್ನ ಹೊಡ್ಸಕ್ಕೆ ಕಾಯ್ತಾನಪ್ಪ ಅವನು.
ನೋಡಿ.
ಕಾಣ್ತೀಯ ಪಗಾರ ನೀನು ಈ ತಿಂಗಳು ಬಾ ಐತೆ ನಿನಗೆ ಪೊಂಕ್ರಣ. ಇಲ್ಲ ಬಾತಮ್ಮ ಗೊತ್ತಾಗ್ಲಿಲ್ಲ. ಫುಲ್ ಅಂದ್ರೆ ದೇಹ ಪೂರ್ತಿ, ಹಾಫ್ ಅಂದ್ರೆ ಕೆಳಗಿಂದ
ದೇಹ ಫುಲ್ ಇಲ್ಲಿಂದ ಮೇಲೆ ನಾವು ತೆಗಿಯಂಗಿಲ್ಲ.
ಯಾವನಿಗೆ ಗೊತ್ತು? ನಿನ್ನ ಕೈಯಾಗ ಇರ್ತೈತಿ.
ಹಾ
ನೀ ಫುಲ್ ನೋಡ್ಕೊಂಡು ಮ್ಯಾಗಿಂದ ನನಗೆ ಕೊಟ್ಟು ಕೆಳಗಿಂದ ನೀನೇ ಇಟ್ಕ. ನಮ್ಮ ಮನೆಗೆ ಹುಡುಕಾಡ್ತಾನೆ, ಇಲ್ಲೇ ಇತ್ತಲ್ಲ ಎಲ್ಲಿ ಹೋತು? ನಮಗ್ ಫುಲ್ಲೇ ಇರ್ಲಿ.
ಅಲ್ಲ ಅಡ್ರೆಸ್ ಹೇಳೋರಿ
ಅವನ್ ಕೇಳಿ ಹೇಳ್ತಾನ, ಬಂದ್ಬಿಡು ವಿ ವಿ.
ಮಾವ. ಏನು ಮರ ಇದೆ,
ಅದೊಂದು ದೊಡ್ಡ ರೊಕ್ಕದ ಗಂಟು.
ಇದಕ್ಕೂ ಮದುವೆ ಮಾಡಿಸ್ತೀಯ?
ಅವ್ರಿಗೂ ಮದುವೆ ಮಾಡಿಸ್ಬೇಕಂತೆ. ಮಾಡ್ಸೋಣ, ಎಲ್ಲರಿಗೂ ಒಬ್ಬೊಬ್ಬರಿಗೆ ಮದುವೆ ಮಾಡ್ಸೋಣ.
ಆತಪ್ಪ, ನೀ ಯಾರ್ದಾರ ಮದ್ವೆ ಮಾಡಿಸಿ ಬಿಡು. ಈ ಸೀಸನ್ ಮುಗಿದ ನಾನು ಮದ್ವೆ ಮಾಡಿಸು ಮರ.
ನಿನ್ ಮದುವೆನೂ ಮಾಡಿಸ್ತೇನೆ. ಈಗ ರೂಮಿಗೆ ಹೋಗಿ ರೆಸ್ಟ್ ಮಾಡ್ಕೋ.
ರೂಮ್ ಅಂದ್ರ ಲಾಸ್ಟ್ ಟೈಮ್ ಅಂದಾಗ 3 ತಿಂಗಳು ಬಾಡಿಗೆ ನಾನೇ ಕಟ್ಟಿದ್ದೆ.
ನೀನೇ ಕಟ್ಟಿದಲ್ಲ, ಅದಾದ್ಮೇಲೆ ಬಾಡಿಗೆನೆ ಕಟ್ಟಿಲ್ಲ, ಅದಕ್ಕೆ ಅವ್ರು ಬಾಗಿಲೇ ತೆಗೆಸ್ಬಿಡ್ತಾರೆ.
ಹಾ, ಬಾಡಿಗೆ ಕಟ್ಟಕ್ ಬರ್ಲ ಅಲ್ಲಿಂದ ನನಗೆ.
ಹೆಂಗು ಬಂದಿದ್ದೆಲ್ಲ, ಈಗ ರೆಸ್ಟ್ ಮಾಡ್ಕೋ.
ಹಾ, ಯಾಕ?
ಇಲ್ಲಿ ಜಾಸ್ತಿ ಆಟಾಡ್ಬೇಡ, ಕಾಲೇಜ್ ಹೆಣ್ಮಕ್ಳು ಓಡಾಡೋ ದಾರಿ ಇದು, ಡೇಂಜರ್ ಏರಿಯಾ.
ಹಾ, ಆ ತಡೆ
ಬೇಗ ಹೋಗಿ ರೆಸ್ಟ್ ಮಾಡು.
ನಾ ಮಾವ ನಂಗೆ ಬಂದಿದ್ದೆ ಮದ್ವೆ ಮಾಡ್ತಾರೆ. ನಾನು ಮದ್ವೆ ಮಾಡ್ದ ಚಲೋ ಆಯ್ತು, ಇಲ್ಲಾಂದ್ರೆ ಯಾವ್ದಾರ ಹುಡುಗಿ ಹಾಕೊಂಡು ಹೋಗದೆ.
ಯಾವ್ದು ಪರ ಆಯ್ತಲ್ಲ, ಬರ್ಲಿ ಬರ್ಲಿ. ಹಲೋ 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 ಮೇಡಮ್, ನಿಮ್ದ ಉದುರ್ತ್ರಿ ಪೆನ್ ರೀ.
ಏನ್ರಿ? ಗೊತ್ತಾಗ್ಲಿಲ್ಲ.
Welcome.
Thank you. ಏ ಹಲೋ, ಏ ನಿಮ್ಮನ್ನೆಲ್ಲ ನೋಡಿದೀನ್ರಿ ಅಲ್ಲಿ.
ಹಾ, ಎಲ್ಲಿ ನೋಡ್ರಿ? ನಾ ಭಾಳ ಕಡೆ ಇರ್ತೀನಿ, bus stand, railway station, footpath ಅಲ್ಲೆಲ್ಲ ರೀಲ್ಸ್ ಮಾಡ್ತಿರ್ತೀನಿ ನಾನು.
ಹೌದಾ? ಏ ರೀಲ್ಸಾ?
ಅಲ್ರಿ ನೋಡಿದವ್ರು ನೀವು ಹೇಳ್ಬೇಕು ಎಲ್ಲಿ ನೋಡಿರಂತ.
ಏ ರೀಲ್ಸ್ ಅಲ್ರಿ, ಎಲ್ಲೋ ನೋಡಿದೀನಿ, ಒಂಥರ ಗೊತ್ತಿರೋ ಮುಖ ನಿಮ್ದು.
ಹಾ, ಎಲ್ಲಿ?
ನಾಟಕ ಗೀಟಕ ಮಾಡ್ತೀರಿ?
ಹೌದ್ರಿ, ನಾವು ಕಲಾವಿದ್ರ, ನಾಟಕ ಮಾಡ್ತೀವಿ.
ಓ ಹೌದಾ? ಅದೇ ರೀ, ನಿಮ್ದು ನಾಟಕ ಇದೆಯಲ್ರಿ, ಮೊನ್ನೆ ಬಂತಲ್ರಿ ಊರಿಗೆ, ಯಾವ್ದಪ್ಪ ಅದು ಮದುಮಗಳ ನಾಟಕದಾಗ ಮದುಮಗನ್ ಪಾತ್ರ ನೀವೇ ಎಲ್ಲ ಮಾಡಿ.
ಯಾವ್ದು? ಏ ಭಾಳ ಯಾವ್ದು? ಹೌದ್ರಿ, ಮದುಮಗಳ ನಾಟಕದಲ್ಲಿ ಮದುಮಗಳ ಪಾತ್ರ ಮಾಡಿದವ್ ನಾನೇ. ಈಗ ನಿಜ ಜೀವನದಲ್ಲಿ ಮದುಮಗಳ ಹುಡುಕ್ತಾ ಬಂದಿರೋದು ನಾನೇ.
ನಿಮ್ದು ಬಾಳ ಮೆಚ್ಕೊಂಡೆ ರೀ ಆಕ್ಟಿಂಗ್ ರೀ.
ಹೌದೇನ್ರಿ? ಆಕ್ಟಿಂಗ್ ರೀ.
ಹಾ ರೀ, ಚೆನ್ನಾಗ್ ಮಾಡಿದ್ರಿ.
Thanks.
ಮತ್ತೆ ನಿಮ್ ಹೆಸರು ರೀ?
ನನ್ನ ಹೆಸರು ರಸಿಕ ರಾಜ, ನಟ ಸಾರ್ವಭೌಮ, ಪದ್ಮಭೂಷಣ ಡಾಕ್ಟರ್ ಅವ್ರ ಕಟ್ಟ ಅಭಿಮಾನಿ ಲಕ್ಷ್ಮಣರಾವ್ ಪುರಿ ಅಂತ.
ರಾಜ್ಕುಮಾರ್. ಓಹೋ, ಡಿಂಪಲ್ ಕ್ವೀನ್, ರಸಿಕಾ ರಾಣಿ, ಮೋಹಕ ತಾರೆ ಅಲ್ಲ ರೀ, ಅವ್ರ ಕಟ್ಟ ಅಭಿಮಾನಿ ಮಂದಾಕಿನಿ ಚಟ್ನಿ.
ಅವ್ರ ತಮ್ಮ ಹೆಸರು? ಓ ರಚಿತಾರಾಮ್, ಮಾಲಾಶ್ರೀ, ರಮ್ಯಾ, ಮಂದಾಕಿನಿ ಚಟ್ನಿ, ಪುರಿ ಚಟ್ನಿ, ಚಟ್ನಿ ಪುರಿ ಒಳ್ಳೆ ಕಾಂಬಿನೇಷನ್ ರೀ.
ಹಾ, ಏನಕ್ಕೆ?
ತಿನ್ನಕ ಪುರಿ ಜೊತೆ ಚಟ್ನಿ ಇರ್ಬೇಕು, ಚಟ್ನಿ ಜೊತೆ ಪುರಿ ಇರ್ಬೇಕು.
ಹಾ ಹೌದು. ಮತ್ತೆ ಏನು ಈ ಊರಿಗೆ ಬಂದ್ಬಿಟ್ಟಿದ್ದೀರಾ?
ಅಯ್ಯೋ, ನಮ್ಮ ಮಾವ ಇದ್ರೆ ಅದಕ್ಕಾಗಿ ಬಂದಿನ ಇಲ್ಲಿ.
ಹಾ, ಇಲ್ಲಿ ಎಷ್ಟು ದಿನ ಇರ್ತೀರಿ?
ಅಯ್ಯೋ, ಒಂದ್ 3 ದಿವಸ ಬಂದಿವ್ರಿ, ನಾಳೆ ಗೊತ್ತಾಗುತ್ತೆ ಎಷ್ಟು ದಿವಸ ಅಂತ.
ಹಾ ಹಾ, ನನ್ಗೊಂದು ರಿಕ್ವೆಸ್ಟ್ ರೀ, ನನ್ಗೆ ಈ ನಾಟಕದವ್ರು ಅಂದ್ರೆ ತುಂಬಾ ಇಷ್ಟ, ಹಾಡು ಡ್ಯಾನ್ಸ್ ಅಂದ್ರೆ ಇನ್ನೂ ಇಷ್ಟ.
ಏನ್ರಿ? ಹಾ, ಹೌದೇ?
ನೀವು ನಂಗೆ ಸ್ವಲ್ಪ ಹೇಳ್ಕೊಡ್ತೀರಿ?
ಅಯ್ಯೋ, ನೀವು ಕರೆದೇ ಹೆಚ್ಚು, ನಾ ಬಂದು ಹಾಡು ಡ್ಯಾನ್ಸ್ ಹೇಳ್ಕೊಡೋದು. ನಡ್ರಿ ಹೋಗ ನಡ್ರಿ, ಈಗ ನಡ್ರಿ, ಹಾಡು ಡ್ಯಾನ್ಸ್ ಹೇಳ್ಕೊಡ್ತೀನಿ ನಡ್ರಿ.
ಎಲ್ಲಿಗೆ ಎಲ್ಲಿಗೆ ರೀ? ಕರೆದ ತಕ್ಷಣ ಬರ್ತೀರಲ್ರಿ?
ಅಯ್ಯೋ, ಯಾರ ಕರೀತಾರ ಕಾಯ್ತಿರ್ತೀನಿ ನಾನು.
ರೀ ಹಂಗಲ್ರಿ, ನಮ್ಮಪ್ಪ ಅಮ್ಮನ ಹತ್ರ ಮಾತಾಡ್ಬೇಕು, ಒಪ್ಪಿಸ್ಬೇಕು, ಮನೆಗ್ ಬಂದು ನೀವು ಆರಾಮಾಗಿ ಹೇಳ್ಕೊಡ್ಬೇಕು.
ಹಾ, ಓ ಹಂಗೆ ಆಯ್ತು ತೋರಿ, ಬರ್ತೀನಿ.
ಹಾ ಹಾ ಸರಿ ಬನ್ನಿ.
ಹೌದು, ಎಲ್ಲಿ ಬರ್ಬೇಕು ಅಡ್ರೆಸ್ ಹೇಳಿಲ್ಲ.
ಹ್ಞೂ, ನಮ್ಮ ಮನೆ ಗೊತ್ತಿಲ್ಲ ಅಲ್ಲ. ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬಿಟ್ಟು ರೈಟ್ ಹೋಗ್ಬಿಟ್ಟು ಮೇಲ್ ಹತ್ತಿ ಕೆಳಗೆ ಇಳಿದ್ರೆ ಅಲ್ಲೊಂದು ಪೊಲೀಸ್ ಸ್ಟೇಷನ್ ಇದೆ.
ಹಾ ರೀ. ಹಲೋ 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 ಮೇಡಮ್, ನಮಸ್ಕಾರ.
ಅಲ್ಲಿಂದ
ಇವತ್ತ ಭೇಟಿ ಇದ್ರೆ ನಾಳೆ ಭೇಟಿ ಆಗ್ಬೇಡ್ರಿ, ಮತ್ತೆ ನೆಕ್ಸ್ಟ್ ಟೈಮ್ ಈಗಾರ ಬಂದಿರಿ ಸೀದಾ ಪೊಲೀಸ್ ಸ್ಟೇಷನ್ ಹೋಗ್ತಾರಂತೀರಿ ನೀವು.
ಯಾಕ್ರಿ? ಹಲೋ, ಯಾಕೆ ಅಲ್ರಿ, ಪೊಲೀಸ್ ಸ್ಟೇಷನ್ ಬ್ಯಾಕ್ ಸೈಡ್ ನಮ್ಮ ಮನೆ ರೀ.
ಓ, ಅದ್ ಹಿಂದ್ಗಡೆ.
ಆ ಬೀದಿಗೆ ಬಂದು ರಾಜೀವ್ ಅವ್ರ ಮನೆ ಯಾವ್ದು ಅಂತ ಕೇಳಿದ್ರೆ ಒಂದು ನಾಯಿ, ಒಂದು ನಾಯಿ, ಒಂದು ನಾಯಿ ಬೇಕಾದ್ರೂ ಹೇಳುತ್ತೆ ರೀ.
ಹಾ, ನಾಯಿ ಒಳಗಂದ್ರೆ ನೀವು
ಹಾ ರೀ.
ಆತ್ ತೋರಿ, ಬರ್ತೀನಿ. ಅಲ್ಲ, ಈಗ ನೀವೇನಾರ ಸ್ವಲ್ಪ ಹಾಡು ಡ್ಯಾನ್ಸ್ ಏನಾರ ಬರುತ್ತೇನ್ರಿ?
ಏ ಅಷ್ಟೊಂದಿಲ್ರಿ, ಸುಮಾರು.
ಸುಮಾರ ನಿಮ್ಗೆ ಎಷ್ಟು ಬರುತ್ತೆ ನನಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ಇಲ್ಲೇ ಒಂದು ಹಾಡು ಡ್ಯಾನ್ಸ್ ಆಡ್ರಿ, ಅದೇನ್ ಕಮ್ಮಿ ಬೀಳುತ್ತೆ ಮನೆ ಕೊಡ್ತೀನಿ ನಾನು.
ಓ ಆಡಿಷನ್, ಆ ಸರಿ ರೀ.
ಆಡಿ